ಬನದ ಕೆಂದಳಿರಲ್ಲಿ ಬಗ್ಗಿಸುವ ಕೋಗಿಲೆಯೇ, ನಿನ್ನ ಪುಗಲಿಂಚರದ ಪರಮವಾಣಿಯ ಕೇಳದವಗೆ ಕಿವಿ ಇದ್ದರೇನು? ಎಲೆ ರಮ್ಯವನಗಳಿರ.
ಕವಿಗಳ, ಎಷ್ಟೋ ಕಾದಂಬರಿಕಾರರ ಆ ಒಂದು ಕೃತಿಯಲ್ಲಿ ಮುದ್ರಣವಾದಂತಹ ಅಕ್ಷರಗಳು, ಸೊ ಅದಕ್ಕೆ ಜೀವಂತಿಕೆ ಕೊಡುವಂತ ಕೆಲಸ ರಂಗಭೂಮಿ ಕಲಾವಿದರು ಮಾಡ್ತಾರೆ ಅಂತ ಹೇಳ್ಬೋದು.
ಹೌದು, ಹುಟ್ಟಾದ್ಮೇಲೆ ಸಾವಾಗ್ಲೇಬೇಕು. ಆದ್ರೆ ಮಧ್ಯದಲ್ಲಿ ಕಷ್ಟ ಎದುರಿಸಕ್ಕಾಗ್ದಲೆ ಸಾವಿನ ತುತ್ತ ತುದಿಗೆ ಹೋಗಿದ್ದಂಥ ವ್ಯಕ್ತಿಯನ್ನ ಬೇಡ ನೀನು ಬದುಕು ಅಂತ ಕರ್ಕೊಂಡ್ಬರುತ್ತೆ.
ಮನೆಯಲ್ಲಿ ಒಂದಷ್ಟು ತಾಪತ್ರೆಗಳು, ಹೊರಗಡೆ ಹೋಗ್ಲಿಕ್ಕಾಗಲ್ಲ, ಕೆಲಸದ ಒತ್ತಡ. ಸೊ ಇಂಥ ಸಂದರ್ಭದಲ್ಲಿ ನಿಮ್ಮ ಕನಸಿನ ಜೊತೆ ಓಡಾಡೋದಿದೆಯಲ್ಲ, ಸೊ ಬಹುಶಃ ತುಂಬಾ ಕಷ್ಟ ಅಂತ ಅನ್ಸುತ್ತೆ.
ಹ್ಮ್ ಮದ್ವೆ ಆದಾಗ ನನ್ನ ವೈಯಕ್ತಿಕವಾದ ಬದುಕನ್ನೆಲ್ಲ ಸ್ವಲ್ಪ ಕತ್ತಲಾಗಿತ್ತ, ಕತ್ತಲನ್ನ ಬೆಳಕಾಗ್ಸಕ್ ಬಂದಂತ ನಾನು ಮಡದಿ ರತ್ನಮ್ಮ ಅಂತ.
ಹ್ಮ್ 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 ಹ್ಮ್
ಮತ್ತೆ ನನ್ನ ಬದುಕನ್ನ ಬೆಳಕಾಕ್ಸಿದ್ದರು ನಮ್ಮ ಅಣ್ಣ ಅಂತ.
ಹ್ಮ್
ಆಮೇಲೆ ಬದುಕು ರೂಪಿಸಿದವರು ನನಗೆ ಸಿ ಜಿ ಕೆ ಅಂತ.
ಜಿ ಕೆ ಅವರ ಮೇಲೆ ನಿಮ್ಮ ಅಭಿಮಾನ ಕಾಣಿಸ್ತಾ ಇದೆ. ಸೊ ಅವರ ಯಾವ ಗುಣಗಳು ನಿಮ್ಮ ಮೇಲೆ ಅತೀವ ಪ್ರಭಾವ ಬೀರಿತು ಅಂತ ಹೇಳಿ ಅನ್ಸ್ಬೋದು?
ಓ ಏನಮ್ಮ ನಟಿಮಣಿ ಇಷ್ಟು ದೂರ ಬಂದ್ಬಿಟ್ಟಿದ್ಯಾ ಅಂದ್ರು.
ಹ್ಮ್ ಹ್ಮ್
ಆಮೇಲೆ ನನ್ನ ಜೋಬಿಂದ ಹಿಂಗೆ ತಗೊಂಡು ನೂರು ರೂಪಾಯಿ ತಗೊಂಡು ಹೆಣ್ಮಗು ಕೊಟ್ಟರು, ಊಟ ಮಾಡ್ಕೊಂಬ. B V Karantha ಪರಿಚಯ ಮಾಡಿಸಿದ್ರು ನನಗೆ.
ಹ್ಮ್ ಹ್ಮ್
ಇವ್ರು ನನ್ನ ಫ್ರೆಂಡು ಮುರುಡಯ್ಯ ಅಂತಲೇ ಪರಿಚಯ ಮಾಡಿಸಿದ್ರು. ನನ್ನ ಶಿಷ್ಯ ಅನ್ಲಿಲ್ಲ ಅವರು, ಯಾಕೆ ಗೊತ್ತಿಲ್ಲ, ಯಾಕೆ ನಾನು ಶಿಷ್ಯನ ಅವ್ರಿಗೆ ಇದನ್ನ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್. ಈ ರಂಗಭೂಮಿ ಅನ್ನುವಂಥದ್ದು ಯಾಕೆ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ?
ನಮ್ಮ ನುಡಿಯನ್ನ ನಡೆ ಮಾಡ್ಕೊಳ್ಳಿಕ್ಕೆ.